ಇವತ್ತು ತೇಜು ನಾಟಿ ಸ್ಟೈಲ್ ದೊನ್ನೆ ಬಿರಿಯಾನಿ ಮಾಡೋದು ತೋರಿಸ್ಕೊಡ್ತೀನಿ. ನಾನಿಲ್ಲಿ ಸ್ಮಾಲ್ ರೈಸ್ ಅಂದರೆ ಜೀರಿಗೆ ಜೀರಾ ಸಾಂಬಾರ್ ರೈಸ್ ಅಂತಾರಲ್ಲ, ಅದು ತೊಗೊಂಡಿದ್ದೀನಿ. ಇಲ್ಲ ಅಂದರೆ ನೀವು ಬುಲೆಟ್ ರೈಸಲ್ಲೂ ಮಾಡ್ಕೋಬೋದು. ಚಿಕನ್ನು ಇಲ್ಲಿ ನಾನು ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ. ಇಲ್ಲಿ ಒನ್ is to one ತೊಗೊಳ್ಳೇಬೇಕು. ನೀವು ಅಕ್ಕಿ ಅರ್ಧ ಕೆ ಜಿ ತೊಗೊಂಡ್ರೆ ಅರ್ಧ ಕೆ ಜಿ ಚಿಕನ್ ತೊಗೋಬೇಕು. ಎರಡು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ. ಇದರಲ್ಲೇ ಎಲ್ಲ ಇರುತ್ತೆ ಐಟಮ್ಸು. ಉಪ್ಪು ಸಹ ಹಾಕೋದು ಬೇಡ. ಇವಾಗ ಮಾಡೋ ರೀತಿ ತೋರಿಸ್ಕೊಡ್ತೀನಿ. ಫಸ್ಟಿಗೆ ಶು ಬೆಳ್ಳುಳ್ಳಿ ಒಂದು ಹಿಡಿ ಆಗುವಷ್ಟು ಹಾಕೊಳ್ಳಿ, ಒಂದು ಸ್ವಲ್ಪ ಶುಂಠಿ, ಆಮೇಲೆ ಒಂದು ಎಂಟು ಹಸಿಮೆಣಸಿನ್ಕಾಯಿ, ಖಾರ ನೋಡಿ ಹಾಕೊಳ್ಳಿ. ಒಂದು ಐದು ಕಡ್ಡಿ ಆಗೋಷ್ಟು ಪುದೀನ, ಒಂದು ಐದು ಕಡ್ಡಿ ಆಗೋಷ್ಟು ಕೊತ್ಮ ಇದು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಫೈನ್ ಪೇಸ್ಟ್ ರೆಡಿ ಮಾಡಿ ಇಟ್ಕೊಳ್ಳಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ತುಪ್ಪ ಹಾಕೊಳ್ಳಿ. ಇಲ್ಲಿ ಎರಡು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದೆರಡು ಪಲಾವ್ ಎಲೆ, ಒಂದು ನಾಲ್ಕು ಏಲಕ್ಕಿ, ಒಂದು ನಾಲ್ಕು ಲವಂಗ, ಒಂದು ಎರಡು ಪೀಸ್ ಚಕ್ಕೆ ಅಷ್ಟೇ. ಇನ್ನೇನು ಹಾಕೊಳ್ಳೋಕೆ ಹೋಗಬೇಡಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಕೆಂಪಗಾಗಲಿ. ಈ ರುಬ್ಬಿರೋ ಪೇಸ್ಟ್ನ ಹಾಕೋಬೇಕು ಎಲ್ಲನೂ. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸಾರಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕಿದೀವಲ್ಲ, ಚೆನ್ನಾಗಿ ಹುರಿಬೇಕು. ಇದು ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳಿ ಒಂದು ಎರಡು ನಿಮಿಷ. ನೋಡಿ, ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಈ ಬಿರಿಯಾನಿ ಮಸಾಲ ಪೌಡ್ರ್ ಫುಲ್ ಹಾಕ್ತಾ ಇದ್ದೀನಿ ನಾನು. ಮತ್ತೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಫುಲ್ ಒಂದು ಪ್ಯಾಕೆಟ್ ಹಾಕಿದ್ದೀನಿ. ಇದು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ನಾನು ಚಿಕನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ, ಒಂದು ನೈನ್ ಹಂಡ್ರೆಡ್ ಗ್ರಾಮ್ಸ್ ಇರ್ಬೋದು. ಎಲ್ಲ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಬಿರಿಯಾನಿಗೆ ಈ ಥರ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಇರಲಿ ಪೀಸಸ್ಸು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ತೊಳೆದಿಟ್ಕೊಂಡಿರೋ ಅಕ್ಕಿ ಹಾಕೊಳ್ಳಿ. ನಾನು ಈ ಗ್ಲಾಸಲ್ಲಿ ಎರಡೂವರೆ ಗ್ಲಾಸ್ ಅಕ್ಕಿ ಹಾಕೊಂಡಿದ್ದೆ. ಐದು ಗ್ಲಾಸ್ ನೀರು ಹಾಕೋಬೇಕು. ಒಂದು, ಎರಡು, ಮೂರು, ನಾಲ್ಕು. ನೋಡಿ, ಐದನೇ ಗ್ಲಾಸಲ್ಲಿ ಒಂಚೂರು ಕಮ್ಮಿ ನೀರು ಹಾಕ್ತಾಯಿದ್ದೀನಿ. ಆವಾಗ ಉದುದ್ರಾಗ ಚೆನ್ನಾಗಿ ಬರುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ನೀವು ಮಾಮೂಲಿ ರೈಸು ಸಹ ಹಾಕೋಬೋದು. ನಾನು ಇಲ್ಲಿ ಜೀರಾ ಸಾಂಬಾರು ಅಕ್ಕಿ ಹಾಕಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಒಂದು ಕುದಿ ಬಂದಾದ್ಮೇಲೆ ಲಿಡ್ನ ಕ್ಲೋಸ್ ಮಾಡಬೇಕು. ಲಿಡ್ನ ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ಚೆನ್ನಾಗಿ ಒಂದ್ಸತಿ ಈ ಥರ ಕಲಿಸ್ಬೇಕು. ಬಿಸಿ ನೀರೇ ಹಾಕೋಬೇಕು, ತಣ್ಣೀರು ಹಾಕೊಳ್ಳಿಕ್ಕೆ ಹೋಗಬೇಡಿ. ಆಮೇಲೆ ಉಪ್ಪು ನೋಡ್ಕೊಳ್ಳಿ. ಇಲ್ಲಿ ಉಪ್ಪು ಎಲ್ಲಾನು ಆ್ಯಡ್ ಮಾಡಿದ್ದಾರೆ ಆ ಪೌಡ್ರಲ್ಲಿ. ಸೊ ನಾನು ಇಲ್ಲಿ ಉಪ್ಪು ಹಾಕ್ತಿಲ್ಲ. ಈಗ ಲಿಡ್ನ ಕ್ಲೋಸ್ ಮಾಡಬೇಕು. ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ವಿಷಲ್ ತಗೋಬೇಕು.
ನೋಡಿ, ಕಂಪ್ಲೀಟ್ಲಿ ಕೂಲ್ ಆಗಬೇಕು. ಕೂಲ್ ಆದಮೇಲೆ ಓಪನ್ ಮಾಡಿ.
ನೋಡಿ, ರೆಡಿಯಾಗಿದೆ ದೊನ್ನೆ ಬಿರಿಯಾನಿ. ನೋಡಿ, ಹೀಗಾಗಿರಬೇಕು, ಉದುದ್ರಾಗಿದೆ ನೋಡಿ. ಸ್ವಲ್ಪನೇ ನಾನು ಲಾಸ್ಟ್ ಗ್ಲಾಸಿಗೆ ನೀರು ಕಮ್ಮಿ ಮಾಡಿದೆ ನೋಡಿ, ಈ ಥರ ಆಗಿರಬೇಕು. ಈಗ ಕೆಳಗಡೆಯಿಂದ ಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಈ ಥರ ಆಗಿರಬೇಕು. ಸೇಮ್ ಹೋಟೆಲ್ ಸ್ಟೈಲಲ್ಲೇ ಆ ಹಳ್ಳಿ ಜೊನ್ನೆ ಬಿರಿಯಾನಿಯಲ್ಲಿ ಸ್ಮೆಲ್ ಬರುತ್ತಲ್ಲ ಹೊರಗಡೆ, ಆ ಹೋಟೆಲ್ ಹೊರಗಡೆನೆ ಅದೇ ಸ್ಮೆಲ್ ಇದೆ. ಟ್ರೈ ಮಾಡಿ ಈ ಸಿಂಪಲ್ ರೆಸಿಪಿನ. Donne biryani, chicken donne ಬಿರಿಯಾ biryani ready to serve. Even ಮಟನಲ್ಲೂ ಸಹ ಮಾಡ್ಕೋಬೋದು, ಆದರೆ ಮಟನ್ಗೆ ಫಸ್ಟಿಗೆ ನೀವು ಬೇಯಿಸ್ಕೋಬೇಕು. ನೋಡಿ, ಈ ಥರ ರೆಡಿಮೇಡ್ ಮಿಕ್ಸಲ್ಲಿ ಮಾಡ್ಕೊಳ್ಳಿ. ತೇಜು ದೊನ್ನೆ ಬಿರಿಯಾನಿ ಮಸಾಲ ಟ್ರೈ ಮಾಡಿ.
ರೆಡಿಯಾಗಿದೆ ಚಿಕನ್ ಫ್ರೈ ಮತ್ತು ಹಳ್ಳಿ ಜೊನ್ನೆ ಬಿರಿಯಾನಿಯಲ್ಲಿ ಸಿಗುತ್ತಲ್ಲ ಚಿಕನ್ ಬಿರಿಯಾನಿ. ಟ್ರೈ ಮಾಡಿ ಸಿಂಪಲ್ ರೆಸಿಪಿನ, ಸೂಪರಾಗಿರುತ್ತೆ. ಇದಕ್ಕೆ ಸ್ವಲ್ಪ ಲೆಮನ್ ಸ್ಕ್ವೀಸ್ ಮಾಡ್ಕೋಬೇಕು ಬಿರಿಯಾನಿಗೆ ಮತ್ತು ಫ್ರೈಗೆ, ಸ್ವಲ್ಪ ಸಲಾಡ್ಗೆ. ಒಂದೇ ಒಂದು ಪೀಸ್ ತೊಗೊಂಡು ಸ್ವಲ್ಪ ಗ್ರೇವಿ ಹಾಕ್ಕೊಂಡು ಸಖತ್ತಾಗಿರುತ್ತೆ, ಟ್ರೈ ಮಾಡಿ. ಹಳ್ಳಿ ಜೊನ್ನೆ ಬಿರಿಯಾನಿ ಸಿಗುತ್ತಲ್ಲ ಜಯನಗರ್, ಸೇಮ್ ಅದೇ ಟೇಸ್ಟ್ ಬಿರಿಯಾನಿ, ದೊನ್ನೆ ಬಿರಿಯಾನಿ ಮತ್ತು ಚಿಕನ್ ಫ್ರೈ ಸೂಪರ್ ಸ್ಪೈಸಿಯಾಗಿರುತ್ತೆ ಇದು. ಆಚಿ ಚಿಕನ್ ಮಸಾಲ ಹಾಕಿ ಮಾಡಿರೋದು. ಟ್ರೈ ಮಾಡಿ, ಸೂಪರಾಗಿ ಬಂದಿದೆ Donne biryani with chicken fry. Try ಮಾಡಿ.